ಚಿತ್ರ ಮಸ್ತ್ ಮೊಹಬ್ಬತ್, ಹಾಡು ಮೊಹಬ್ಬತ್. ಮೊಹಬ್ಬತ್ ಅರೆ ಮಸ್ತ್ ಮೊಹಬ್ಬತ್, ಅರೆ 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 ಮಸ್ತ್ ಮೊಹಬ್ಬತ್, ಅರೆ ಅರೆ ಮಸ್ತ್ ಮೊಹಬ್ಬತ್. ಸೊಬಗು ಈ ಸೊಬಗು ನಮ್ಮ ಪ್ರೀತಿಗೆ ಒಂದು ಬೆರಗು, ಸೊಬಗು ಈ ಸೊಬಗು ನಮ್ಮ ಪ್ರೀತಿಗೆ ಒಂದು ಬೆರಗು. ಎರಡು ಮನಸ್ಸುಗಳ ಮಂಚನವು ನನಗೂ ನಿನಗೂ, ನನ್ನ ಪ್ರತಿ ಹೆಜ್ಜೆಗಳಲ್ಲಿ ಪ್ರಣಯದ ಬೆಳಕು ನೀನಾಗು, ನನ್ನ ಪ್ರತಿ ನೋಟಗಳಲ್ಲಿ ಮರೆಯದ ನೆನಪು ನೀನಾಗು. ಏ ಮೊಹಬ್ಬತ್ ಅರೆ ಮಸ್ತ್ ಮೊಹಬ್ಬತ್, ಅರೆ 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 ಮಸ್ತ್ ಮೊಹಬ್ಬತ್, ಅರೆ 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 ಮಸ್ತ್ ಮೊಹಬ್ಬತ್, ಅರೆ ಅರೆ ಮಸ್ತ್ ಮೊಹಬ್ಬತ್, ಅರೆ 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 ಮಸ್ತ್ ಮೊಹಬ್ಬತ್. ನಗಲು ಕನ್ನಡಿ ಆಗಿರುವೆ, ನಾನು ಕಲ್ಪನೆ ಆಗಿರುವೆ, ನನ್ನ ತುಟಿ ಮುತ್ತುಗಳಾಗುವೆ ನಾನು. ನಿನ್ನೆದೆಯೊಳಗೆ ಅವಿತುಕೊಂಡ ಹೃದಯದ ಬಡಿತ ಎನಿಸುವೆನ, ಅಲ್ಲಿವರೆಗೆ ನಿನ್ನ ರೆಪ್ಪೆ ಅಗಲಾಟವನ್ನು ಉಳಿಸುವೆನ. ನಿನ್ನ ಪ್ರತಿ ಮಾತು ನನಗೆ ಪ್ರಾಣಕ್ಕಿಂತ ಮುಗಿಲು ಕಣೋ, ನಿನ್ನ ಪ್ರತಿ ಸ್ಪರ್ಶ ನನಗೆ ಸ್ವರ್ಗ ಮೀರಿದ ಮೀರಿದ ಕಣೋ. ಏ ಮೊಹಬ್ಬತ್ ಅರೆ ಮಸ್ತ್ ಮೊಹಬ್ಬತ್, ಅರೆ ಅರೆ ಮಸ್ತ್ ಮೊಹಬ್ಬತ್, ಅರೆ ಅರೆ ಮಸ್ತ್ ಮೊಹಬ್ಬತ್. Thank you. ಚಿತ್ರ ಜೀವ, ಹಾಡು ಸುಮ್ಮನೆ ಯಾಕೆ ಬಂದೆ. ಸುಮ್ಮನೆ ಯಾಕೆ ಬಂದೆ ಮಿಂಚಂತ ನನ್ನ ಮುಂದೆ, ನಿನ್ನನ್ನು ನೋಡದಂತೆ ನಾ ಬಿದ್ದೆ ನಿನ್ನ ಹಿಂದೆ, ಬರದೀಗ ನನಗೆ ನಿದ್ರೆ ನಿನ್ನನ್ನು ನೋಡದೆ. ಸುಮ್ಮನೆ ಯಾಕೆ ಬಂದೆ ಮಿಂಚಂತು ನನ್ನ ಮುಂದೆ, ನಿನ್ನನ್ನು ನೋಡದಂತೆ ನಾ ಬಿದ್ದೆ ನಿನ್ನ ಹಿಂದೆ. ಬೊಂಬೆಗೆ ಜೀವ ತಂದು ಆ ಬ್ರಹ್ಮನು ನನಗೆಂದು ಭೂಮಿಗೆ ತಂದನು ನಿನ್ನನ್ನು ಇಂದು. ಜನಿಸುವೆ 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 ಪುನಃ ಪುನಃ, ಜೊತೆಯಲ್ಲಿ ಬದುಕಲು ಇದೇ ಥರ, ಜಾರದೆ ಹಾಗೆಂದು ಕಣ್ಣೀರ ಬಿಂದುಗೊಂದು ನಾನು ನಿನ್ನ ಕಾಯುವೆ ಜೊತೆಯಾಗಿ ನಿಂದು, ಎದೆ ಬಡಿತ ಎಂದು ಸತತ ನಿನ್ನನ್ನು ಕೂಗುತ್ತಾ. ಸುಮ್ಮನೆ ಯಾಕೆ ಬಂದೆ ಮಿಂಚಂತು ನನ್ನ ಮುಂದೆ. ಮೈಯಲ್ಲಿ ನೂರು ರಾಗ ನೀ ನನ್ನ ಸೋಕಿದಾಗ, ಬಳಿಯಲ್ಲಿ ನೀನು ಬರಲು ನಾ ತೇಲು ಮೇಘ. ದಿನ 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 ಅನವರ್ತ ಜೊತೆ ಇರೋ ಜೊತೆ ಇರೋ ನಗು ನಗುತ್ತ, ನಿನ್ನೆದೆ ಗೂಡಲೀಗ ನನಗೊಂದು ಪುಟ್ಟ ಜಾಗ, ನೀರು ಸಾಕು ನನಗೆ ಇನ್ನೇನು ಲೋಕ, ನೀ ಪಡೆದೆ ಇನ್ನೇನಿಸುತ್ತದೆ ಈ ಜನ್ಮ ಸಾರ್ಥಕ. ಸುಮ್ಮನೆ ಯಾಕೆ ಬಂದೆ ಮಿಂಚಂತೆ ನನ್ನ ಮುಂದೆ. Thank you. ಚಿತ್ರ ಮುಗುಳು ನಗೆ, ಹಾಡು ನಿನ್ನ ಸ್ನೇಹದಿಂದ.
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿನಗೆ ಧನ್ಯವಾದ ತುಂಬ ಹೃದಯದಿಂದ. ಮನದೊಳೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವು ಪ್ರೇಮದವು ಮಿಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿನಗೆ ಧನ್ಯವಾದ ತುಂಬ ಹೃದಯದಿಂದ. ತುಂಬ ಸನಿಹದಲ್ಲಿ ತುಂಟ ದನಿಯಲ್ಲಿ ಹುಸಿ ಕೋಪ ಕಲಿಸು, ತುಸು ನಾಚಿಕೆ ಬಿಡಿಸು. ಕುಂತ ಜಾಗದಲ್ಲಿ ಕುಂಟನ ಪೈಲಿ ಕಿರುಬೆರಳು ನೆವರಿಸು, ಮುಂದಿನ ತವರಿಸು. ಸರಳದ ಸಾರಸ್ವವನ್ನು ಆಧಾರ ಬಯಸುತ್ತಿದೆ, ನಿನ್ನಿಂದ ರಸಿಕತೆ ಉದಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ಒಮ್ಮೆ ಕಣ್ಣಿಂದ ನಿನಗೆ ಧನ್ಯವಾದ. ನೀನೇ ಹೇಳು ನೀನೇ ಹೇಳು, ಸತಾಯಿಸುವ ಆಸೆಗಳನ್ನ ಹೇಗೆ ಹೇಳಲಿನ? ಅಂಧಗಾರ ನಿನ್ನ ನೋಡಿ ನಿದ್ರಿಸಲು ಸಾಧ್ಯವಿಲ್ಲ, ಏನ ಮಾಡಲಿ ನಾನು ನಿನ್ನ ಮರೆಯಲಿ? ನನಗೂ ಪಾಲವಿದೆ ನಿನ್ನ ಪ್ರೀತಿಸಿತು ಪ್ರಾಣ ಉಳಿಸುತ್ತಿದೆ. Thank you. Chitra Rambo 2, ಹಾಡು ಬಿಟ್ಟೋಗಬೇಡ ನನ್ನ. ಕೂಗಿ ಕೂಗಿ ಕರೆಯುತ್ತಿರೋ ಕನ್ನ ಹನಿ ದನಿ ಕೇಳದೆ, ಮಂಡಿಯನ್ನು ಮರುಗುತ್ತಿರೋ ಮನದ ನೋವು ಮನ ಮುಟ್ಟದೆ. ಕೈಯ ಮುಗುವಿನು ಹೇಗಾದರೂ ನಿನ್ನ ಜೊತೆ ಇರು, ಬಿಟ್ಟೋಗಬೇಡ ನನ್ನ, ಬಿಟ್ಟೋಗಬೇಡ, ಬಿಟ್ಟೋಗಬೇಡ ನನ್ನ, ಬಿಟ್ಟೋಗಬೇಡ. ಕೂಗಿ ಕೂಗಿ ಕರೆಯುತ್ತಿರೋ ಕನ್ನ ಹನಿ ದನಿ ಕೇಳದೆ, ಕಾಲು ನಿನ್ನ ಬೇಡವೇನು ಸ್ವಲ್ಪ ಎಂದು ಸರಿದು ಬಿಡು. ಸುಂದರ ಕ್ಷಣಗಳನ್ನು ಮರಳಿ ಕೊಡು, ಬೇಕ ನಿಂಗೆ ಕೇಳಿ ತಗೋ, ನನ್ನ ಜೀವ ನೀಡುವೆನು ನಿನ್ನ ವೇಳೆಪಟ್ಟಿಂತಿದ್ದಿಡು. ಇಷ್ಟೊಂದು ಪ್ರೀತಿ ಕೊಟ್ಟು ಹೋಗದಿರು ನನ್ನ ಬಿಟ್ಟು, ಯಾರೇಳು ಇಂದು ನನಗಿಂದು ಮುಂದು, ಬಿಟ್ಟೋಗಬೇಡ ನನ್ನ, ಬಿಟ್ಟೋಗಬೇಡ. ಓ ನನ್ನ ದೇವತೆ ಇರುದು ನಿನ್ನ ಜೊತೆ, ನೆಲ ನಿನ್ನ ಜೊತೆ ಬರುತ್ತಿಲ್ಲ. ವಿಧಿ ನಿನ್ನ ಆಟಕ್ಕೆ ನಾದ ಆಟಕ್ಕೆ ಹೃದಯದೇತಕ್ಕೆ ನಿನಗಿಲ್ಲ. ದೇವರಿಗೂ ಏನು ಶಾಪ ಹಾಕಿರಷ್ಟು ಕೋಪ, ಹೋಗಬೇಡ ಚಿನ್ನ ಒಂಟಿ ಮಾಡಿ ನನ್ನ, ಬಿಟ್ಟೋಗಬೇಡ ನನ್ನ, ಬಿಟ್ಟೋಗಬೇಡ ನನ್ನ. Thank you.
ಚಿತ್ರ ಟಾಮ್ ಆ್ಯಂಡ್ ಜೆರ್ರಿ, ಹಾಡು ಎದೆಯೊಳಗೆ. ತನ್ನನಾನನೇ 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 ತನ್ನನಾನನೇ, ಆಯಾ ಎದೆಯೊಳಗೆ ಝಲ್ಲಂದಿದೆ ಈಗಳಿಗೆ, ಈ ನೋಡು ನೋಟವೆಲ್ಲ ನನ್ನನ್ನು ಕೊಲ್ಲುವಾಗೆ, ನೀ ಮೋಡಿ ಮಾಡುವಾಗ ನಾ ಸೋತು ನಿಂತಾಗೆ, ನಿನ್ನಂಥ ಮಾಯಗಾತಿಯೇ ಆಯಾಗಿದೆ ಎದೆಯೊಳಗೆ ಝಲ್ಲಂದಿದೆ. ಈಗ ಏನು ನನ್ನನ್ನು ನೀನೇ ದೋಚಿಟ್ಟ ಹಾಗೆ ಒಳಗೊಳಗೆ, ಲೈಲಾ ಮಜ್ನು ಆಗೋದೆ ನಾನು ಬೈಜಾನ ಬಿಟ್ಟು ನೀನು ನಗುವಾಗ, ಕೈ ಬೀಸಿ ನಿಂತಾಗ ಏನಿದು ನಾನೀಗ, ನೀ ಸ್ಟೈಲ್ ಕೊಟ್ಟಾಗ ಕಳೆದೋದೆ ನಾನೀಗ, ಎದೆಯೊಳಗೆ ಜಲ್ಲಂದಿದೆ ಈಗಲಿಗೆ, ನೀ ನೋಡೋ ನೋಟವೆಲ್ಲ ನನ್ನನ್ನು ಕೊಲ್ಲುವ ಹಾಗೆ, ನೀ ಮೋಡಿ ಮಾಡುವಾಗ ನಾ ಸೋತು ನಿಂತ ಹಾಗೆ, ನಿನ್ನಂಥ ಮಾಯಗಾತಿಯೇ ಹಾಯಾಗಿ ಎದೆಯೊಳಗೆ ಜಲ್ಲಂದಿದೆ. Thank you. ಚಿತ್ರ ಅಂಬಾರಿ, ಹಾಡು ಯಾರೇ ದೇವತೆಯ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹ, ಏನಾಗಬೇಕು ಕಾಣೆ ಹೇಗೆ ತಿಳಿಲಿನ, ಪ್ರೀತಿಸಿ ಹೊರಟವಳೆ ಯಾರನ್ನು ಕೂಗಲಿನ, ನೀ ನನ್ನ ಪ್ರಾಣ ಅಂತ ಯಾರಿಗೆ ಹೇಳಿನ, ಕಳೆದೋದೆ ನಾನು ಕಳೆದೋದೆ, ನನ್ನಿಂತಲ್ಲಿ ಪೂರ್ಣ ಹಾಳಾದೆ. ಯಾರು ನೀ ದೇವತೆಯ, ನನಗೆ ನೀ ಸ್ನೇಹ, ಏನಾಗಬೇಕು ಕಾಣೆ ಹೇಗೆ ತಿಳಿಲಿನ. ಹಾಡು ಕೂಗಲಿಗೊಂದು ಕೂಗು ಕಾಗೆ ಗೂಡು, ನನಗೆ ಯಾವ ಗೂಡು ಇಲ್ಲ ಪ್ರೀತಿ ಸಾಕೋಕೆ, ಪ್ರೀತಿ ಬೀದಿಯಲ್ಲಿ ನಿಂತ ಪ್ರೀತಿ ಹಾಡು, ನಿನ್ನ ಬಿಟ್ಟು ನನಗೆ ಯಾರು ಹೃದಯ ನೀಡೋಕೆ, ಹೃದಯದ ಮಾಳಿಗೆ ನಿಂದೇನೆ, ಗಳಿಗೆ ಗಳಿಗೆ ಹೊರ ಬಂದೇನೆ, ಮಾತಿದ್ದರೂ ಹೇಳದೆ ನಿನ್ನಲ್ಲಿ ಮೂಕಾದೆ ನಾನು ಮೂಕಾದೆ, ಪ್ರೀತಿ ತಿಳಿಸೋಕೆ ಮುಂಚೆ ಮೂಕಾದೆ. ಯಾರು ನೀ ದೇವತೆಯ, ನನಗೆ ನೀ ಸ್ನೇಹ, ಏನಾಗಬೇಕು ಕಾಣೆ ಹೇಗೆ ತಿಳಿನ. ಸಾಯೋ ರಾತ್ರಿಗೆ ಮುನ್ನ ಬೀಳೋ ಸ್ವಪ್ನ ಹಾಗೆ, ಕಣ್ಣ ಮುಂದೆ ನೀ ಬಂದಾಗಲೇ ಕಣ್ಣೀರು ಸತ್ತಿತ್ತು, ಮೇಲು ಆಕಾಶದಲ್ಲಿ ಕಾಲು ದಾರಿ ಮಾಡು, ನಿನ್ನ ಹೆಜ್ಜೆಯನ್ನು ಕಂಡಾಗಲೇ ಸೋಲನ್ನು ನೋಡಿತ್ತು, ಎದೆ ಬಡಿತವು ನಿಂದೇನೆ, ಕೊನೆ ಬಡಿತವು ನಿಂದ ಹೆಸರೇನೆ, ಹೇಗಿರಲಿ ಹುಚ್ಚಿ ಪ್ರೀತಿಯ, ಏನಾದೆ ನಾನು ಏನಾದೆ, ಎಲ್ಲ ತಿಳಿಸೋಕೆ ಮುಂಚೆ ಈಗಾದೆ. ಯಾರು ನೀ ದೇವತೆಯ, ನನಗೆ ನೀ ಸ್ನೇಹ, ಏನಾಗು ಕಾಣೆ ಹೇಗೆ ತಿಳಿನ. Thank you. ಚಿತ್ರ ಜಾಕಿ, ಹಾಡು ಎಕ್ಕ ರಾಜರಾಣಿ.
ಎಕ್ಕರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯಿಯೊಳಗೆ. ಎಕ್ಕರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯಿಯೊಳಗೆ. ಆಂಜನಿಗೆ ಜೈ ಅಂದು ಬಿಡಿ, ಆಂಜನಿಗೆ ಜೈ ಅಂದು ಬಿಡಿ, ದೇವರಾಣಿ ನೀ ಕಾಡೋಡಿ. ಎಕ್ಕರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯಿಯೊಳಗೆ. ಒಳ್ಳೆ ಕಾಡು ಬಿಟ್ಟು ಅಂದರೆ ಕತ್ತೆ ಕೂಡ ಗೆಲ್ಲೋದು, ಒಳ್ಳೆ ಕಾಡು ಬಿಟ್ಟು ಅಂದರೆ ಕಟ್ಟೆ ಕೂಡ ಗೆಲ್ಲೋದು. ಶತ್ರುನು ಬೀಳೋದಿಲ್ಲ ಕಾನೂನು ಮಗದು, ನಾಂದು ಬೇಕು ದೇವರನ್ನು ಮೆಚ್ಚಿಕೊಂಡು. ಒಂದೇ ಆಟ ಒಂದೇ ಆಟ ಎಂದುಕೊಂಡು ಎಂದಿನಲ್ಲಿ ಸೇರಬೇಕು ಸಾಲೆಂದು ಸುಡುಗಾಡು. ನಾವು ನಮ್ಮ ಹೆಣಗಳು ನಾವೇ ಹೊತ್ತುಕೊಂಡು. ಸಾಯಬೇಡಷ್ಟು ಬೇಗ ಸ್ವಲ್ಪ ತಡಿ, ಸಾಯಬೇಡ ಅಷ್ಟು ಬೇಗ ಸ್ವಲ್ಪ ತಡಿ, ದೇವನಿದ್ದವನೇ ನೈಟು ಹೊಡಿ. ಎಕ್ಕರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯಿಯೊಳಗೆ. ಎಕ್ಕರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯಿಯೊಳಗೆ. ಯಾವುದಿಲ್ಲಿ ಅಂಧಾರಾಯಿತು, ಯಾವುದಿಲ್ಲಿ ಬಾರಾಯಿತು, ಯಾವುದಿಲ್ಲಿ ಅಂಧಾರಾಯಿತು, ಯಾವುದಿಲ್ಲಿ ಬಾರಾಯಿತು. ಏಳು ದಿನ ಲೆಕ್ಕ ಇಟ್ಟುಕೊಂಡು ನಾವು ಜ್ಞಾಪ ಕೂಡ ಅಂದಬೇಕು ಮೆಚ್ಚಿಕೊಂಡು. ಸಾಲ ಮಂಡಿ ನಾವು ಸೊಕ್ಕಿಗಂತ ಆಡ್ತೀವಿ, ಎದುರು ನಾವು ಮನೆ ಮಾತ್ರ ಮಾರಿಕೊಂಡ್ರು. ಪಾಪ ಪಾಂಡವ್ರ ಹೆಂಡ್ತಿನ ಕಳ್ಕೊಂಡ್ರು. ಸಾಲ ಜಾಸ್ತಿ ಆದರೆ ಆಗಲಿ ಬಿಡಿ, ಸಾಲ ಜಾಸ್ತಿ ಆದರೆ ಆಗಲಿ ಬಿಡಿ, ದೇವರನ್ನು ಮನೆ ಮಾರಿಬಿಡಿ. Thank you. ಚಿತ್ರ ಕಂಬಳಿ ಹುಳ, ಹಾಡು ಲಾಲಿ ಲಾಲಿ. ಹಸಿದ ಹೊಟ್ಟೆಗೆ ತುತ್ತಿನ ಬಟ್ಟಲು ನೀನು, ನನ್ನ ನಿದ್ದೆಗೆ ಹೊತ್ತಿಗೆ ತೂಗುವ ತೊಟ್ಟಿಲು ನೀನು. ಚಂದಮಾಮನ ತೋರಿಸಿ ಕತೆ ಹೇಳಿದ ನೀನು, ಆ ಕತೆ ಎಂದು ರಾಜ್ಕುಮಾರ್ ನಾನು. ನಿನ್ನ ಮಡಿಲಲ್ಲಿ ನಾನು ಬೆಚ್ಚಗೆ ಮಲಗಲು, ಸೂರ್ಯ ಹುಟ್ಟಿದೆ ಬೇಡ ಸಾಕೆನಿಸಿದ ಒಡಲು. ಕಳಗಟ್ಟಿದ ಹಳೆ ನೆನಪಿಗೆ ಏನೆಂದು ಹೇಳಲಿ. ಲಾಲಿ ಲಾಲಿ ಸುವಾಲಿ ಜೋಗುಲಾಡಮ್ಮ, ನನ್ನ ಜನ್ಮ ನೀನೇ ಭಿಕ್ಷೆ ಮರೆಯೋದಿಲ್ಲಮ್ಮ. ಲಾಲಿ ಲಾಲಿ ಸುವಾಲಿ ಜೋಗುಲಾಡಮ್ಮ, ನನ್ನ ಜನ್ಮ ನೀನು ಭಿಕ್ಷೆ ಮರೆಯೋದಿಲ್ಲಮ್ಮ. ಗುಡಿಯೊಳಗೆ ಪೂಜಿಸಲು ಅರ್ಹಳು ನನ್ನ ತಾಯಿ, ಮನೆದೊಳಗೆ ಮಂದಿರ ಕಟ್ಟಿದಳು ಕರುಣಾಮಯಿ. ನವಮಾಸ ಮಡಿಲಲ್ಲಿ ಕಾಯುವ ಹೆತ್ತ ತಾಯಿ, ನೋವು ನಗೋಳು ಒಬ್ಬಳು ಹೆತ್ತ ತಾಯಿ. ಜನನ ಮರಣ ಜಗದ ಸಂತೆ, ಅದಕ್ಕೂ ಮೀರಿದ ನೀ ಬೆಳೆದು ನಿಂತೆ. ಕರುಣಸಾನೆ ಮೂರ್ತಿಯಂತೆ ದೇವರು ನೀ ಸ್ಫೂರ್ತಿಯಂತೆ. ಅದೃಷ್ಟವೇನು ನನ್ನ ಪಾಲಿಗೆ, ನೀ ಕಂದನು ನನಗಾಗಿ. ಆಗಿ ಹೋಗಿ ಅಕ್ಕಿ ಮರಗೂಡಿ ಸೇರಲು ಬಯಸಿದೆ. ಲಾಲಿ ಲಾಲಿ ಸುವಾಲಿ ಜೋಗುಲಾಡಮ್ಮ, ನನ್ನ ಜನ್ಮ ನೀನು ಭಿಕ್ಷೆ ಮರೆಯೋದಿಲ್ಲಮ್ಮ. Thank you.
ಚಿತ್ರ ಏನೋ ಒಂಥರ, ಹಾಡು ದಿಲ್ಕುಶ್. ನಂದೇನೋ ತಪ್ಪಿಲ್ಲ ನಾನೊಂಥ ಪ್ರೇಮಿ ದಿಲ್ಕುಶ್ ದಿಲ್ಕುಶ್, ನಿನಗೇನು ಗೊತ್ತಿಲ್ಲ ನಾನೊಂಥ ಪ್ರೇಮಿ ದಿಲ್ಕುಶ್ ದಿಲ್ಕುಶ್, ನಿನ್ನ ವೈಖರಿ ಏನೋ ಸುಂದರ, ನಿನ್ನ ಬೆರಳಿ ನನ್ನ ದಿಲ್ಕುಶ್, ಮರೆಮಾಚಿ ಹರಿನಾಚಿ ಎಲ್ಲೋ ನೋಡುವಾಗ ದಿಲ್ಕುಶ್ ದಿಲ್ಕುಶ್, ತುಟಿಯಿಂದ ಹಸಿ ಮಾಡು ಸೀದಾ ತೋಚುವಾಗ ದಿಲ್ಕುಶ್ ದಿಲ್ಕುಶ್, ನೋಟವಲ್ಲಿ ಗೀಚಿ ತಿಪ್ಪನೆ ಜೋರಾಗಿದೆ ನೋಡಿ ನೋಡ್ತಾ ನೋಡಿದ ನೋಡಿ ದಿಲ್ಕುಶ್ ದಿಲ್ಕುಶ್, ಕಣ್ಣು ಕಿರುದೂಪ ನೀವೊಂದು ಅಚ್ಚು ದಿಲ್ಕುಶ್, ಪಿಸುಗುತ್ತಿ ಕಿವಿಯನ್ನು ಹೀಗೆ ಒಮ್ಮೆ ಕಚ್ಚು ದಿಲ್ಕುಶ್ ದಿಲ್ಕುಶ್, ಕನಸಿನ ನೂರು ಸಂತೆಲಿ ಸೊಗಗುಗಳು ಸಂತೆಲ ಮಂಗಲ ಬಂಧಿಸಿ ತೋಳಲ್ಲಿ ಮುಕ್ತಿ ನೀಡು, ನಂದೇನ ತಪ್ಪಿಲ್ಲ ನಾನಂತ ಪ್ರೇಮಿ ದಿಲ್ಕುಶ್ ದಿಲ್ಕುಶ್. ಮತ್ತು ಇಂತಿನ್ನ ಪ್ರೀತಿಯ ಏನೋ ಒಂಥರ ಚಿತ್ರದ್ದು ಇಂತಿ ನಿನ್ನ ಪ್ರೀತಿಯ ಇಂತಿ ನಿನ್ನ ಪ್ರೀತಿಯ ಯಾವ ಕಣ್ಣಲ್ಲಿ ಬರುತ್ತಾಳೆ ಓಳೆಯ, ತುಂಬ ತುಂಬ ಆತ್ಮೀಯ ನನಗೆ ತುಂಬ ಆತ್ಮೀಯ, ನಗುತ್ತಾ ಮಾಡ್ತಾನೆಂದು ಕೇಳಿತ ಕುಶಲವೇ ನೀನು ಕ್ಷೇಮವೇ ಅಂತ ಬರೆದನು. ಅತ್ತಿ ಸಿಹಿ ಸುವಾಸೆಯ ಅತ್ತಿ ಸಿಹಿ ಸುವಾಸೆ ಪ್ರೀತಿ ಪದ ಸುವಾಸೆ, ಇಂತಿ ನಿನ್ನ ಪ್ರೀತಿಯ ಇಂತಿ ನಿನ್ನ ಪ್ರೀತಿಯ ಎನ್ನುತ್ತಾ ಕಣ್ಣಲ್ಲಿ ಬರುತ್ತೆಯ. ಹೋಗುವ ಪ್ರಯಾಣ ಎಲ್ಲಿಂದ ನಾ ಹೇಳಲಿ, ತುಸು ದೂರ ನಸುನಕ್ಕು ಸಾಗೋಣ, ಪ್ರೀತಿನ ಪತ್ತೆ ಮಾಡು ಹಂಬಲ, ಇವನ್ಯಾರೋ ಗೇರಾಗಿ ಬಂದಾನು ನನಗಾಗಿ, ಬಿಡಿಕಾಸು ಬದಲಾಗಿ ನನ್ನ ಮೇಲೆ ಮನಸ್ಸಾಗಿ, ನಮ್ಮ ಜೋಡಿಗೆ ಎತ್ತು ಎದುರಿಗೆ ಕಿರುನಗೆ.
ತುಂಬ ತುಂಬ ಆತ್ಮೀಯ, ನನಗೆ ತುಂಬ ಆತ್ಮೀಯ, ನಗುತ್ತ ಸನ್ನೆಯಲ್ಲಿ ಕರೀತಾನೆ ಮಾರಯ್ಯ. ತುಂಬ ತುಂಬ ಆತ್ಮೀಯ ನನಗೆ ನಗುತ್ತ ಸನ್ನೆಯಲ್ಲಿ ಕರೀತಾನೆ ಮಾರಯ್ಯ. ತುಂಬಾ ಹುಷಾರಾಗಿ ಇದ್ದೇನು, ಹೀಗಿದ್ದು ನಾ ನನ್ನ ಪ್ರೀತಿಯಲ್ಲಿ ಬಿದ್ದೇನು. ಕಣ್ಣೋಟ ಕಳ್ಳನ ಹಂಗಿತು, ಮಾತೇಕು ಇನ್ನು ಕಾಲ ಕೇಳಿದೆ. ಕೊಡುಬಾರೆ ಹೃದಯನ, ಬಿಡು ನಿನ್ನ ಬಿಗುಮಾನ, ನನ್ನ ನೀ ನನ್ನನ್ನು ನಳಿನಮಿ ಪ್ರೀತಿಯ ವಿಸ್ಮಯ. ಅತಿಸಿ ಕವಿತೆಗಳು ನಿಜ ಪ್ರೇಮಿಗಳು. ಇಂತಿ ನಿನ್ನ ಪ್ರೀತಿಯ, ಇಂತಿ ನಿನ್ನ ಪ್ರೀತಿ, ಯಾವ ಕಣ್ಣಲ್ಲಿ ಬರೀತಾರೆ ಓಲೆಯ. ಚಿತ್ರ ಇಂತಿ ನಿನ್ನ ಪ್ರೀತಿಯ ಸ್ಟೋರಿ ಹಾಡು ಒಂದೊಂದೇ ಬಚ್ಚಿಟ್ಟ ಮಾತು. ಒಂದೊಂದೇ ಬಚ್ಚಿಟ್ಟ ಮಾತು, ಒಂದೊಂದಾಗಿ ಕೂಡಿಟ್ಟ ಕವನ. ನನ್ನಿಂದ ನಾ ದೂರ ನಿಂತು ನಾ ಕಂಡೆ ಮಾತಾಡೋ ಮೌನ. ಸೋಲೋದು ಹೃದಯ ಹೀಗೇಕೆ, ತಿಳಿ ತಿಳಿದು ನಗು ನೀನೇಕೆ, ಮಾತು ಓ ಮೌನ ಮಾತು. ಏ ಒಂದೊಂದೇ ಬಚ್ಚಿಟ್ಟ ಮಾತು, ಒಂದೊಂದಾಗಿ ಕೂಡಿಟ್ಟ ಕವನ. ಸುಳ್ಳೇ ಸುಳ್ಳೇ ಮುನಿಸು, ಆ ನೂರು ಕಳ್ಳ ಕನಸು, ಆ ಮುಸ್ಸಂಜೆ ಹೊತ್ತಲ್ಲಿ ಮುತ್ತಿಟ್ಟರಾರು ಕೆನ್ನೆನಿಂದ ಮುತ್ತು ನಂದ ಬಗೆಹರದ ಪ್ರಶ್ನೆ ಇದು. ಏ ಮೊದಲು ಅಪ್ಪಿಕೊಂಡ ಆ ಮಧುರ ಮೌನದೊಳಗೆ ಬಿಸಿ ಉಸಿರಲಿ ಮೊದಲು ಹೆಸರು ಬಿಸಿಗುಟ್ಟುದಾರು. ಈ ವೀರದಲ್ಲಿ ಅಡಗಿದೆ ಸನಿಯ, ಸನಿಯದಲ್ಲಿ ಹಾಕಿದ ವಿರದ ಹೇಳುವೆ. ಒಂದೊಂದೇ ಬಚ್ಚಿಟ್ಟ ಮಾತು, ಒಂದೊಂದಾಗಿ ಕೂಡಿಟ್ಟ ಕವನ. ನನ್ನಿಂದ ನಾನು ದೂರ ನಿಂತು ನಾ ಕಂಡೆ ಮಾತಾಡೋ ಮೌನ. ಸಣ್ಣ ತಪ್ಪಿಗಾಗಿ ಮಾತು ಸತ್ತು ಹೋಗಿ ಆ ಮಂಕಾದ ರಾತ್ರಿಯಲ್ಲಿ ಬಿಕ್ಕಳಿಸಿದ್ದಾರು. ತಪ್ಪು ನಿಂದ ತಪ್ಪು ನಂದ ಕೊನೆಗಾಣದ ಒಗಟು ಇದು. ಮುಸ್ಸಂಜೆ ನಿದ್ರೆಯಲ್ಲಿ ನಾ ಹೇಳಲಾರದ ಕನಸ, ನೀ ಸಿಕ್ಕಾಗ ಮಾತಾಡು ಮಾತೆಲ್ಲ ಬೇರೆ. ಈ ಸುಳ್ಳನ್ನು ಕಳಿಸುವುದೇ ಕನಸು, ಅದೇ ನಾಲ್ಕು ಬಯಸಿದೆ ಮನಸ್ಸು ಹೇಳುವೆ. Thank you.
ಚಿತ್ರ ಗಂಡ ಹೆಂಡತಿ. ಹಾಡು ಸಂಸಾರಕ್ಕೆ ಮೂಲ ಹೆಣ್ಣು. ಮಾತು ಮುರಿದೆ ಮಾತಾಡಿದೆ, ಮೋಹಕ ಮೋಸವ ಮಾಡಿದೆ, ಮೂಕ ಮನಸ್ಸು ಮಂಕಾಗಿದೆ, ಮಾರಿಯ ಮೋಜಿದು ಮೀರಿದೆ. ಓ ಜೀವ, ಓ ಜೀವ, ಓ ಜೀವ, ಸಂಸಾರಕ್ಕೆ ಹೆಣ್ಣೆ ಕಣ್ಣು, ಸಂವಾರಿ ಆದೆಯನ್ನು, ಸೋಕಿಗೆ ಮೂಲ ಹೆಣ್ಣು, ಸೋಕಾದ ಮೂಲ ಹೆಣ್ಣು. ಸಂಸಾರಕ್ಕೆ ಹೆಣ್ಣೆ ಕಣ್ಣು, ಸಂವಾರ ಆದೆಯನ್ನು, ಸೋಕಿಗೆ ಮೂಲ ಹೆಣ್ಣು, ಸೋಕಾದ ಮೂಲ ಹೆಣ್ಣು. ಸಂಧಾನ ಸಂಗ್ರಾಮವೋ ಪ್ರೇಮಾಂತರಗವೆಲ್ಲ ಸಂತಾಪವು. ಮಾತು ಮುರಿದೆ ಮಾತಾಡಿದೆ, ಮೋಕ ಮೋಸವು ಮಾಡಿದೆ, ಮೂಕ ಮನಸ್ಸು ಮಂಕಾಗಿದೆ, ಮಾರಿಯ ಮೋದಿದು ಮುರಿದೆ. ಕಲ್ಲಿ ಹೂ ಪೂಜೆಗಲ್ಲ, ಕಾಳಿಂಗ ಸಾಕಗಲಲ್ಲ, ಏನೇನು ಹೇಳಿರಬೇಕು ತಿಳಿದೆ ನೋವಂತೆ. ಕಲ್ಲಿ ಪೂಜೆಗಲ್ಲ, ಕಾಳಿಂಗ ಸಾಕಲಿಲ್ಲ, ಏನೇನು ಹೇಳಿರಬೇಕು ತಿಳಿದು ನೋವೈತೆ. ಒತ್ತಿರದೆ ಚಿತ್ತಾಗಿದೆ, ಹೂ ಮನಸ್ಸೆಲ್ಲ ಹುಚ್ಚುವರೇ. Thank you. ನಾನಿನ್ನ ಮರೆಯಲಾರೆ, ನಿನ್ನ ಮರೆಯಲಾರೆ, ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ನನ್ನ ಪ್ರಾಣ ನನ್ನಾಣೆಗೂ. ನಿನ್ನ ಮರೆಯಲಾರೆ, ನಾನಿನ್ನ ಮರೆಯಲಾರೆ, ಜೊತೆಗೆ ನೀನು ಸೇರಿ ಬರುತ್ತೀರೆ ಜಗವ ಮೆಟ್ಟಿಗೆ ನಾನು ನಿಲ್ಲುವೆ. ಒಲಿದು ನೀ ನನ್ನ ನಕ್ಕು ನಲಿದರೆ ಏನೇ ಬಲಿ ನಾ ಗೆಲ್ಲುವೆ. ಚಲುವೆ ನೀನು ಉಸಿರು ಉಸಿರಲಿ ಬೆರೆತು ಬದುಕುವಾಗಿದೆ, ಎಂದು ಹೀಗೆ ಇರಬೇಕು ಮೂಡು ಮನಸ್ಸು ತೇಲಾಡಿದೆ. ನಮ್ಮ ಬಾಳು ಬಾಳು ಜೇನು, ನಾನಿನ್ನ ಮರೆಯಲಾರೆ. ನೂರು ಮಾತು ಏಕೆ ಒಲವಿಗೆ, ನೋಟ ಒಂದು ಸಾಕಾಗಿದೆ. ಕಣ್ಣ ತುಂಬ ನಿನ್ನ ಸನಿಕೆ ದಾರಿ ಕಾಣದ. ಓ ಸಡಲಿ ಬರಲಿ ಗುಡುಗಿ ಗುಳಿ ದೂರ ಹೋಗ ನಾನೆಂದಿಗೆ, ಸಾವೇ ಬಂದು ನನ್ನ ಸೆಳೆದರು ನಿನ್ನ ಬಿಡುವನೆಂದಿಗೂ, ನಾನಿನ್ನ ಮರೆಯಲಾರೆ. Thank you.